Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಗಳ
ಇವನ ಬ್ರದರ್ ಇಂದನೂ ಪೊಲೀಸು, ಅವನಿಗೂ ಫೋನ್ ಮಾಡಿ ಹೇಳಿದೆ ನಂಬರ್ ತಕೊಂಡ ತಕ್ಷಣನೇ. ಎಲ್ಲಿದ್ರು ಅವನು ಕಟಿಂಗ್ ಶಾಪ್ ಅಲ್ಲಿ ಇದ್ದಾನೆ, ನಂಗೆ ಗೊತ್ತಾಗಿಲ್ಲ. ಫಸ್ಟ್ ಟ್ರೀಟ್ಮೆಂಟ್ ಹೋಗಿಲ್ಲ ನನಗೆ. ಅಂಗಡಿಗೆ ಬಂದು ಮಾತಾಡಿಸಿ ನನಗೆ ಕಡಲೆಕಾಯಿ ಸ್ವಲ್ಪ ಕೊಟ್ಟು ಜೋಳ ಕೊಟ್ಟು ಈ ಕಡೆ ಬಂದ ರಘು ಅಂತ ನನ್ನ ಸ್ನೇಹಿತ ಬಸ್ಸನಿಗೆ ಹೊಡೆದ್ಬಿಟ್ಟಿದ್ರು ಅಂತ. ಆ ಸೇರಿದೆಯಲ್ಲ ತಿರ್ಸ್ಕೊಂಡು ಏನ್ ಮಾತು ಗೊತ್ತಾಯ್ತು ಅಂತ ಕೇಳಿದೆ. ಅಣ್ಣ ಸರ್ಕೊಂಡಿದ್ರೆ ಸರಿ ಇದ್ದಿದ್ದ ಅವನು ಯಾವ ನಿಲ್ಸಲ್ಲ.
ಅದೇ ನೋಡಿದ್ದು,
ಇವಳೇ ನೋಡಿದ್ದ?
ಅವ್ರು ನೋಡಿದ್ದು. ಅವ್ರು ನೋಡಿದ ತಕ್ಷಣ ಅಮ್ಮ ಅಪ್ಪ ತಲೆಯಲ್ಲಿ ರಕ್ತ ಬರ್ತಾ ಇದೆ ಅಮ್ಮ ಅಂತ ಅವಳು ಕೂಗಿದ್ಕೆನೆ ಅವ್ರು ಓಡೋಗ್ಬಿಟ್ರು, ನಿಲ್ಲೇ ಇಲ್ಲ ಆ ಕ್ಷಣನೇ.
ಪೊಲೀಸ್?
ಹಾ, ಪೊಲೀಸ್ನವರು. ನಾವ್ ಯಾರು
ಹೆಸರು ಹೇಳು ಅಂದ್ರೆ ಯಾರು ಹೇಳ್ತಾರೆ, ನಮ್ಗೆ ಗೊತ್ತಾಯ್ತು ಯಾರು ಅಂತೇಳಿ.
ಆ ಬ್ಲಡ್ ಬರ್ತಾ ಇದೆ ನೋಡಿದ್ರೆ ಅದೆಲ್ಲ ಬ್ಲಡ್ ಬಂದು ಮುಟ್ಕೆ ಮೇಲೆ ಬೆನ್ನಿಗೆ ಹಂಗೆ ಹಂಗೆ ಹೊಡೆದು ಮತ್ತೆ ಹೊಡೆದು ಹೋಗ್ಬಿಟ್ರು.
ಯಾಕಂದ್ರೆ ಹಗಲೆಲ್ಲ ನನಗೆ ಕಾಂತೇಶ ಫೋನ್ ಮಾಡಿ, ಇಂಟೆಲಿಜೆನ್ಸ್ ಅವರೆಲ್ಲ ಫೋನ್ ಮಾಡಿ ರಾತ್ರಿ.
ನನಗೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಫೋನ್ ಮಾಡಿದ್ರು, ನಿಮ್ ಪ್ರಕಾಶ್ ಒಂದ್ಸಲ ಸುಮ್ಮ ಮಾಡಿಸ್ಬಿಡೋಣ, ನಾನೆಲ್ಲ ಮಾಡ್ತೀನಿ ಅಂತ.
ಯಾರ್ಯಾರ ನಂಬರ್ ಕೊಟ್ಟಿರೋ ಶುರು ಮಾಡಿದ್ದೀನಿ.
ನೋಡೋಣ, ಇದು ಮಾನವೀಯತೆ. ಸುಮ್ಮನೆ ಬಿಡು, ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರ?
ನನ್ಗೆ ಯಾಕಂದ್ರೆ
ಅಲ್ಲೇ ಇದೆ ಅಣ್ಣ, ವೈಟ್ ಸ್ವಿಚ್ ಹಾಕಿ.
ಡಾಕ್ಟರ್
ಈಗ
ಒಬ್ರು.
ಮೊನ್ನೆ ಗಾಂಧಿ ಬಜಾರಲ್ಲಿ ಬಸವರಾಜ ಪೊಲೀಸು.
ಹುಡುಗಿ
ಹಾ, ಅಲ್ಲ, ಈಗ ಅವ್ರ ಮನೇಲಿದ್ದಾನೆ ಅವನೀಗ ಮನೇಲಿದ್ದಾನೆ. ಮನೇಲಿ ಅವ್ರ ಶ್ರೀಮತಿಯವರು, ಮಗ ಎಲ್ಲ ಸ್ನೇಹಿತರೆಲ್ಲ ಇಲ್ಲೇ ಇದ್ದೀವಿ. ಕಳ್ಸ್ಕೊಡ್ಲಾ?
ಲೇಡೀಸ್.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಎಲ್ಲಿದ್ದೀರಿ ನೀವು?
ಲೇಡೀಸ್.
OPD Prakash ಕೊಡ್ತೀನಿ ನೋಡಿ.
ಡಿಸ್ಚಾರ್ಜ್ ಮಾಡ್ತೀನಿ ಬೇಡ, ಇನ್ನೊಂದ್ಸರಿ ಸ್ಕ್ಯಾನ್ ಮಾಡಿಸಿ ಹೊರಡು ಅಂತ ಹೇಳಿದೆ. ಅವ್ರು ಯಾರೋ ಒಬ್ರು ಪೊಲೀಸ್ನವ್ರು ಇರ್ಲಿಲ್ಲ ಅಂತಂದೆ. ಡಾಕ್ಟರ್ ಮಾತ್ರ ಕರೆದು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಪ್ಪ ಅಂತ ಕಳ್ಸಿಯಾರ.
ಕರ್ಕೊಬರಲ್ಲ.
ಅಲ್ಲಿ ಕೆಳಗಡೆ ಎಲ್ಲ ಬ್ಲಡ್ ಬಿದ್ಬಿಟ್ಟಿತ್ತು ಅಷ್ಟು.
ಹೊಡೆದು ಬಿದ್ದ ನೋಡಿಲ್ಲ. ಗೊತ್ತಾದ ತಕ್ಷಣನೇ ವರ್ಷಕ್ಕೆ ಮಾಡಿ ಹಗ್ಗ ಹಿಡ್ಕೊಂಡ. ನಾನು ಹೇಳಿದೆ, ನಾನು ಗಾಡಿ ನೋಡ್ಕೊಳ್ಳೋ ಜವಾಬ್ದಾರಿ, ಕರ್ಕೊಂಡೋಗಿ ಮೆಗನ್ ಹಾಸ್ಪಿಟಲ್ ಹೋಗೋಣ ಫಸ್ಟ್. ಅವ್ನು ಪೀಸ್ ಬಂದು ಮ್ಯಾಕ್ಸಿ ಹೋಗ್ಬಿಟ್ಟ. ಬೇಡ, ನೀನು ಕರ್ಕೊಂಡು ಹೋಗೋದಾದ್ರೆ ಹೋಗಿ. ಅಲ್ಲಿ ಯಾರು ಏನು ಹೇಳಂಗಿಲ್ಲ, ಆ ಪರಿಸ್ಥಿತಿ ಆಗ್ಬೋದು.
ಸಿಂಪಲ್ ಆಗಿ ತರ್ತಿದ್ವಿ, ಹೊಟ್ಟೆ ಪಾಡಿ ಒಂದ್ ಸ್ವಲ್ಪ ಮಾರ್ಕೊಡ್ತಿದ್ದೆ.
ಹೋಗ್ತಾರಣ್ಣ, ಕರೆದ್ರೆ ಹೇಳಿದ್ರೆ ಮಾಡಿದ್ರೆ ಓಡಾಡ ಹೋಗ್ತಾನೆ ಬರ್ತಾನೆ ಎಲ್ಲ.
ಆ ಕೇಶಿ ಶಾಲಾ ಕಡೆ ವ್ಯಾಪಾರ ಮಾಡೋದಣ್ಣ ನಾನು ಯಾವಾಗೂ.
ಯಾವಾಗಲೂ
ಶಾಲ ಹಾಕೊಂಡೇ ಇರ್ತಾರೆ.
ನಮಿಗೂ ಅಣ್ಣ, ಅವ್ರು ಅವತ್ ದುಡಿಮೆ ಮಾಡಿದ್ರೆ ನಮಗ್ ಊಟ ಇಲ್ಲ ಅಂದ್ರೆ ಅದು ಊಟ ಇಲ್ಲ.
ನಾವಿಬ್ಬರೇ ವ್ಯಾಪಾರ ಮಾಡ್ತಾರೆ. ಇನ್ನು ಮೇಲ್ಗಡೆ ಎಲ್ಲ ಗಾಡಿ ಬಿಡ್ತಾರೆ ಸರ್. ನಾವಿಬ್ಬರು ಬಸವಣ್ಣ ಇಬ್ಬರೇ ಸರ್.
ಇವ್ರು 4 ಗಾಡಿ ಇದಾವೆ, ಅವರ 40 ಗಾಡಿ ಇದಾವೆ. ಅವ್ರ 40 ಗಾಡಿ ಸುದ್ದಿಗೆ ಹೋಗಲ್ಲ.
ಮೇಲ್ಗಡೆ ಎಲ್ಲ ಬಂದು
ಏನು ಅಮೌಂಟ್ ಏನು ಹೇಳಿದ್ರಣ್ಣ?
ಏನು ಮಾತಾಡಿದ್ರೆ ನಾನು ಅವರಿಗೆ ಗೊತ್ತಿದೆ ಅಂತ ಅಂದ್ರು.
ಯಾರು SP ಬಂದಿದ್ರು, ಏನ್ ಹೇಳಿದ್ರು?
SP ಯಾರು ಬಂದಿದ್ದಿಲ್ಲ ಅಣ್ಣ. ಅವ್ರು ರಾತ್ರಿ ಬಂದು ಹೋದಾರ ಅಷ್ಟೇ ಅಣ್ಣ. ಅಷ್ಟು ಮೇಲಿಂದ ಮತ್ತೆ ಯಾರು ಬರಲಿಲ್ಲ. ಬೆಳಗ್ಗೆ ಬಂದು ನಾವು ಮಾತಾಡ್ತೀವಿ ಅಂತ ಹೋದವ್ರು ಪತ್ತೆ ಇಲ್ಲ ಅಣ್ಣ. ಅಷ್ಟಕ್ಕೆ.
ಹೌದು, ಬಂದಿ ನಾವ್ ಬೆಳಗ್ಗೆ ಎಲ್ಲ ಬಂದಿ ನಾವ್ ಮಾತಾಡ್ತೀವಿ ಅಂತ ಹೇಳಿ ಹಂಗೆ ಹೋದ್ರು. ಮತ್ ತಿರುಗ್ ಬೆಳಗ್ಗೆ ನಾವ್ ಬರ್ತಾರೇನೋ ಬರ್ತಾರೇನೋ ಅಂತ ಎಷ್ಟೋ ತನಕ ಕಾದ್ರೂ ಯಾರು ಒಬ್ರು ಬರ್ಲಿಲ್ಲ.
ಹಲೋ, ಅಂತ ಇನ್ನೇನಿಲ್ಲ, ಅದೇ ಆ ಬಸವರಾಜ್ ಹೊಡೆತ ಬಿದ್ದಿತ್ತಂತಲ್ಲ, ಅವ್ರ ಮನೆಗೆ ಬಂದಿದ್ವಿ.
ಎದ್ದಮ್ಮ.
ಅವ್ನಿಗೆ ಏನಾಗಿದೆ ಕತೆ, ಎದ್ದು ಕೂತ್ಕೊಂತಿದ್ದಂಗೆನೆ ಸಿಕ್ಕಾಪಟ್ಟೆ ತಲೆನೋವು ಬರ್ತಾ ಇದೆ ಅಂತ. ನಾನು ಅದಕ್ಕೋಸ್ಕರ ಈಗ ಶ್ರೀಧರ್ಗೆ ಫೋನ್ ಮಾಡಿದ್ದೀನಿ, ಒಂದು ಇನ್ನೊಂದ್ಸರಿ ಸ್ಕ್ಯಾನಿಂಗ್ ಮಾಡ್ಬಿಡಪ್ಪ, ಏನಾದ್ರು ಸಮಸ್ಯೆ ಇದ್ರೆ ಪ್ರಾಬ್ಲಮ್ಮು ಹಂಗೆ ಉಳಿದ್ಬಿಟ್ಟಾತು ಅಂತ ಕಳಿಸ್ತಿದ್ದೀನಿ ನನ್ನ ಮಗನ ಹಾಸ್ಪಿಟ್ಲಿಗೆ. ಅದೊಂದು ಮಾಡಿಸಿ, ಮತ್ತೊಂದಿಷ್ಟು ಅಲ್ಲಿ ಏನೋ ಒಂದಿಷ್ಟು ವ್ಯವಸ್ಥೆ ಮಾಡಿಸಿ. ಅವ್ರ ಮನೇಲಿ ಕೂಲಿಗಳವರು, ಒಂಚೂರು ನೋಡಿ ಅದಕ್ಕೇನೋ ಸ್ವಲ್ಪ ವ್ಯವಸ್ಥೆ ಮಾಡಿಸಿ. ಮಾತಾಡ್ಬೇಡ, ಇಂಥ ಪದಗಳೆಲ್ಲ ಬಳಸ್ಬೇಡ. ಎಲ್ಲಿ ಒಬ್ಬ ಪೆಟ್ಟಾಗಿರೋದು?
ಮೊನ್ನೆ ನತ್ತಿ ಮಾಡಿದ್ರೆ ಮತ್ತೆ ಎಲ್ಲಿ ಏನಾಗ್ಬಿಟ್ಟಿದೆ ಸರ್, ಸೈಡಿಗೆ ಹೊಡ್ಬಿಟ್ಟು. ಆದ್ರೂ ಹೇಳಿದ್ರೆ ಬೆನ್ನಿಗೆ ಹಿಂದೆಗಡೆ ಕಿಟಕಿ ಮಾಡ್ಕೊಂಡು ಕೂದ್ದ ಅಂತ ತಪ್ಪು ಏನು ಮಾಡಿದ?